ಕಾಪಿಗೆ ಯೋಟತ್ತಾಯ್ತು, ಇನ್ನ ತಂದಿಲ್ವಲ್ಲ?
ಓ, ಬಾರವ್ವ, ಕೂತ್ಕೋ ಬಾ, ಎದ್ದಾ?
ಓ, ಎದ್ದೆ ಕಣೋ ತಾತ. ಓ, ಸೊಂಟ ಬಿದೋದಂಗಾಯ್ತದೆ, ಕೂತ್ಕೊಳಕ್ಕಾಗಲ್ಲ, ನಿಂತ್ಕೊಳಕ್ಕಾಗಲ್ಲ, ವಯಸ್ಸಾಯ್ತು. ದೇವ್ರು ಯಾಕೆ ಬಿಟ್ಟವನೋ ಏನೋ.
ಅಯ್ಯೋ, ಯಾಕವ್ವ ಹಂಗಂತ್ಯಾ? ಏ, ಬಿಡು, ಏನಾಗಲ್ಲ. ಸೊಂಟದ ನೋವುದಾ? ಮಾತ್ರೆಗಳಿರ್ತವೆ, ಇಸ್ಕೊಂಡು ನುಂಗು, ಸರೋತದೆ.
ಓ, ಪಿಲ್ಸೆ? ಓ, ಬ್ಯಾಡ ಬ್ಯಾಡ, ನಾನು ತೋರ್ಸ್ಕೊಂಡು ನುಂಗಿದ್ದೀನಿ, ಏನೂ ಆಗಕ್ಕಿಲ್ಲ ತಗೋ. ಇನ್ನವ ತಲೆ ಸುತ್ತು ಬಂದಂಗಾಗ್ತದೆ, ನಾನೇನು ನುಂಗಕ್ಕಿಲ್ಲ. ನಾನೇ ಒಂದಿಟ ಚೆನ್ನಾಗಿ ಯಾರ ಕೈಲ ನನ್ನ ಮಗಳ ಕೈ ನ್ಯೂಸ್ಕೊಂಡ್ರೆ ಸೊರೋತದೆ.
ಹಂಗೋ ಹೆಂಗೋ ಒಂದು ನ್ಯೂಸ್ ಕಳವ ಸರೋತದೆ. ಪಿಲ್ಸ್ ಬೇಕಾದ್ರೆ ಕೇಳು, ನಮ್ಮ ಮನೆಯೊಳಗೂ ಸೊಂಟ ನೋವಲ್ವಾ, ಅವಳು ತೋರ್ಸ್ಕೊಂಡು ಇಕ್ಕೊಂಡೋಳೆ ಒಂದ್ ಮಾಂಕ್ರಿಯ.
ಓ, ಸರಿ ಸರಿ, ಕೇಳ್ತೀನಿ ಬಿಡೋ ತಾತ. ಟೀಗಿ ಕುಡ್ದಾ?
ಇಲ್ಲ ಇಲ್ಲ, ತಗೊಂಬಾರೆ ಅಂತ ಹೇಳ್ದೆ ನಮ್ಮ ಮನೆಯೊಳಗೆ. ಅವಳು ಅವಳ ಮೊಮ್ಮಗಳಿಗೆ ಹೇಳಿಲು, ಟೀ ತಾಂಬರವ ಅಂತ. ಆ ಹುಡ್ಗಿ ಇನ್ನ ಏನ್ ಮಾಡ್ತದೋ ಏನೋ, ಇನ್ನ ತಂದ್ಕೊಟ್ಟಿಲ್ಲ.
ನಾನು ಯೋಟೊತ್ತಿಂದ ಒಂದು ಲೋಟ ಕಾಪಿ ಕೊಡವಂತ ಕೇಳ್ತಿದ್ದೀನಿ. ಅಯ್ಯೋ, ಹೆಣ್ಣು ಮಗ ಏನ್ ಮಾಡ್ತದೋ ಏನೋ ಕಾಣಲ್ಲ. ನನ್ನ ಮಗಳು ಬೈಯೋದು ಸರಿಯಾಗಿ ಇದೆ ಅವಳಿಗೆ.
ಇಲ್ಲ ಕಣವ, ನಾಷ್ಟಕ್ಕಿಷ್ಟಕ್ಕೆ ಇವನು ಅಡುಗೆ ಮಾಡ್ತಿರ್ಬೇಕು, ಅದಕ್ಕೆ ಒತ್ತು ಮಾಡ್ತಾಳೆ. ಇನ್ನ ಇವ ಒಂದೇ ಒಲೆ ಅಲ್ವಿರೋದು, ಒಳ್ಳೆ ಪಾಪ ಏನ್ ಮಾಡ್ತದೋ ಇವನು ಮಗ. ತೊತ್ತಾಳೆ ತೊತ್ತಾಳೆ.
ಓ, BPM ಬಂತು. ಬಾರವಾ, ಕೂತ್ಕೋ ಬಾ. ಓ, ಎದ್ರ ಬಿಟ್ಟಮ್ಮ? ವಾ, ಎದ್ದೆ ಕಣವ. ನೀನೆದ್ದು? ಓ ವಾ, ಎದ್ದು ಕೂತಿದ್ದೀನಿ. ಒಂದು ಲೋಟ ಕಾಪಿ ಕೇಳಿ ಯೋಟತ್ತಾಯ್ತು ನಿಮ್ಮ ಅಮ್ಮಗಳಿಗೆ. ಈಟವರ್ಗಾಗಿನ ಒಂದು ಲೋಟ ಕಾಪಿ ಕೊಡೋಣ ಅಜ್ಜರಿಗೆ. ವಯಸ್ಸಾದವರು ಅವ್ರ ಮನೇಲಿ ಇನ್ನದೇ ಇಲ್ಲ, ಹೋಗ ಹುಡುಗಿ ಜ್ಞಾನ. ಇಲ್ಲ ಇಲ್ಲ, ಮಾಡ್ಕೊಂಡು ತತ್ತಾಳೆ ತಗೋ. ಹಾಂ, ತತ್ತಾಳೆ. ನಾನೇ ತಾಂಬರ್ತೀನಿ ಕೊಡ ಬಂದೆ, ಇಲ್ಲ ನಾನೇ ತಗೊಂಬರ್ತೀನಿ ಅಂತು. ಹ್ಞೂ, ತಾಂಬರ್ ಮಗ ಅಂದ್ಬಿಟ್ಟು ಬಂದೆ. ಅಜ್ಜಿ, ತಾತ, ಕಾಪಿ ತಂದಿದ್ದೀನಿ ತಗೊಳ್ಳಿ, ಕುಡೀರಿ. ಮಗ, ನಾನು ಹೇಳ್ ಟೀ ಅಲ್ವೇನವ? ಗೊತ್ತಾಯ್ತಜ್ಜಿ. ನಿಮಗೆ ಇಬ್ಬರಿಗೂ ಟೀ ತಂದಿದ್ದೀನಿ, ಈ ಅಜ್ಜಿಗೆ ಕಾಪಿ ತಂದಿದ್ದೀನಿ, ಕುಡೀರಿ. ಯಾಕವ ಈಟೊತ್ತು? ನಾ ಆಗಿಂದ ಕೇಳ್ತಿದ್ದೀನಿ, ಈಗ ಯಾಕೆ ತಂದು ಕೊಟ್ಟಿದ್ಯಾ? ಇಲ್ಲ ಅಜ್ಜಿ, ತತ್ತಿದ್ದೆ ಬ್ಯಾಗನೆಯ. ಹಿತ್ಲಲ್ಲಿ ಪಾತ್ರೆಗಳು ರಾಸಿದ್ವಾ, ಅವನ್ನೆಲ್ಲ ತೊಳೆದು ಟೀ ಮಾಡೋಷ್ಟೊತ್ತಿಗೆ ಒತ್ತಾಯ್ತು ಕಣಜ್ಜಿ. ಹೋಗ್ಲಿ ಬಿಡು ಮಗ, ನೀನು ಒಬ್ಳೆ ಅಡುಗೆ ಮಾಡೋಳು, ನಾವೆಲ್ಲ ಕೂತಿನ್ನೋರು. ಪಾಪ ನೀನು ಒಬ್ಳೆ ಯೋಟು ಅಂತ ಮಾಡಕ್ಕಾಯ್ತದೆ? ಪಾತ್ರೆ ಗೀತ್ರೆ ಇದ್ರೆ ನಮ್ಮನ್ ಕರಿ, ನಾವೇ ತೊಳೆದು ಕೊಡ್ತೀವಂತೆ. ಬೇಡ ಬಿಡಜ್ಜಿ, ನಂಗೇನು ಅದೇನು ದೊಡ್ಡ ವಿಷಯ ಅಲ್ಲ, ನಾನು ತೊಳ್ಕೊಂತೀನಿ. ಅಲ್ಲಿ ಇವತ್ತು ಒಂದು ದಿವಸ ಅಲ್ಲಿ ಓಟಾಗ ಎದ್ಬಿಟ್ಟೆ, ಅದಕ್ಕೆ ರವಟ ಕಾಪಿ ಎಲ್ಲ ಮಾಡೋದು ಒತ್ತಾಯ್ತು. ಹಂಗೆ ಕಾಪಿ ಟೀ ಮಾಡಬೇಕಲ್ಲ, ಒಲೆ ಬೇರೆ ಯಾಕೋ ಮಳೆ ಹುಯ್ತಿದ್ರಿಂದ ಸೌದೆಲ್ಲ ನೆಂದ್ಬಿಟ್ಟಿದ್ದು, ಎತ್ತಿಕೊಳ್ಳೋದು ಮರ್ತ್ಬಿಟ್ಟಿದ್ದು. ಅದಕ್ಕೆ ಒಲೆನೇ ಹೊತ್ತುತ್ತಿರ್ಲಿಲ್ಲ ಕಣಜ್ಜಿ. ಹೌದೇನವ? ನಿನ್ ಗಂಡ ಏನ್ ಮಾಡ್ತಾನೆ? ಸೌದೆ ಎತ್ತಿಕೊಳಕ್ ಆಗಲ್ವಂತ ಅವ್ನಿಗೆ. ನೆನ್ನೆ ದಿಸ್ಲ ಹೇಳಿದ್ವಿ, ಸೌದೆ ಎತ್ತಿ ಹಿತ್ಲಿಗೆ ಹಾಕಲ್ಲ, ನೆನ್ಗಿದ್ದು ಹೋದ್ರೆ ಏನ್ ಮಾಡೋದಂತೆ? ಏನ್ ಮಾಡ್ತಿದ್ದ ಅವನು? ಇಲ್ಲ ಕಣಜ್ಜಿ, ಅವ್ರು ನೆನ್ನೆ ದಿವಸ ಅವು ಹೊಲ್ತಕ್ ಹೋಗಿದ್ರು. ಹೊಲ್ತಕ್ ಹೋಗೋದು ಏನೋ ಕೆಲಸ ಐತೆ ಅಂತ ಆಳಿಕಂಡು ಮಾಡಿಸ್ತಿದ್ರಲ್ಲ, ಅದಕ್ಕೆಯ ಮಂತಕ್ ಬರಲಿಲ್ಲ. ನಾನೇ ಎತ್ತಾಕೊಳ್ಳೋಣ ಅನ್ಕೊಂಡೆ, ಯಾಕೋ ಸುಸ್ತಾದಂಗಾಯ್ತು, ಎತ್ತಾಕ್ಲಿಲ್ಲ. ಹೋಗ್ಲಿ ಬಿಡು ಮಗ, ಇವಾಗ ನಾವಿದೀವಲ್ಲ, ಏನೋ ಮಾಡ್ಕೊಂತೀವಂತೆ. ಹೋಗು, ನೀನು ಟೀ ಕುಡ್ದಾ?
ಇಲ್ಲ ಅಜ್ಜಿ, ಕುಡಿಬೇಕಿವಾಗ. ಮತ್ತೆ ಹೋಗ್ ಮಗ, ಹೋಗಿ ಕುಡಿ ಹೋಗು. ನನ್ನ ಮಗ ನನ್ನ ಮೊಮ್ಮಗ ಎಲ್ಲೋನೇ, ಕರೀರ ಬಟ. ಅವ್ರು ಇನ್ನ ಮಲ್ಗೆ ಅವರೇ, ಕರಿತೀನಿ. ಯವ್ವ, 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 ಯೋನೇ ಬಂದಿರೋದು ನಿಂಗೆ ಹೊತ್ಕೊಂಡು ಹೋಗೋದು ರಾಗ? ಯೋನ್ ಬಂದದ್ದು ನಿಂಗೆ? ಅಲ್ಲ, ಮನೆ ಇಡಬೇಕು ಅಂತ ಇದೆಯೋ ಇಲ್ಲ ಹಾಳು ಮಾಡಿ ಒಂದೇ ಸರಿ ಹೊಂಟೋಗೋಣ ಅಂತ ಇದೆಯೋ? ಯಾಕತ್ತೆ, ನಾನೇನು ಮಾಡ್ದೆ? ತಿರ್ಗಾ ಯೋನ್ ಮಾಡ್ದೆ ಅಂತ ಕೇಳ್ತೀಯ? ತೆಗೆದು ಮಕ್ ಮಕ್ ಹೊಡೆದ್ಬಿಟ್ರೆ ಮಗ್ದಲ್ಲಿ ಬಾಸುಂಡೆ ಬಂದ್ಬಿಡ್ಬೇಕು, ಬೇವರ್ಸಿ ಮುಂಡೆ. ಏಯ್, ಮುಚ್ಕಿ ಬಾಯ. ಯಾಕೆ ಈ ಹುಡ್ಗಿಗೆ ಹಂಗ್ ಬೈತೀಯಾ? ಯೋನ್ ಮಾಡಿಲ್ ನಿಂಗೆ? ಆ ಬಾಯ್ ಮಾತೈತೀರ ಹುಡ್ಗಿ ಮೇಲೆ ಹೋಯ್ತಾಳ ಹಂಗೆಯ. ಯವ್ವ, ಸುಮ್ ಕೂತ್ಕೊಂಬಿಡ್ ನೀನು. ನಾನು ಇಲ್ಲಿ ಮಾತಾಡ್ತಿಲ್ವಾ? ನಿಂದೇನು? ಅಲ್ಲ, ಇವಳಿಗೊಂದೀಟನ ಮಾನ ಮರ್ಯಾದಿ ಏನೂ ಇಲ್ಲ. ಓದ್ತಾವಳ ಹಂಗೆ ಹೊಂಟೋತಾಳೆ, ಬಂದಿತ್ತವ ಹಂಗೆ ಬಂದ್ಬಿಡ್ತಾಳೆ. ಯೋ, ಇಲ್ಲನ ಒಂದೀಟ ನೋಡೋಣ ಮಾಡೋಣ ಅನ್ನೋದು ಏನೂ ಇಲ್ಲ. ಯೋ ಅಂತ ಅಲ್ಲಿ ಹೊಡಿಬೇಕೋ ಕಾಣೆ ಇವಳಿಗೆ. ಏಯ್, ಯಾಕೆ ಹಿಂಗಾಡ್ತೆ ಒಳ್ಳೆ? ಏನಾಗತ್ ನಿಂಗೆ? ಆ ಹುಡ್ಗಿಗೆ ಹಂಗೆ ಬಾಯಿಗೆ ಬಂದಂಗೆ ಬೈತಿಯಲ್ಲ ನೀನು. ಏನ್ ಮಾಡ್ತಾ ಮಗ? ನಿಂತಾವ್ ಯಾರು ಬಾಳ್ವೆ ಮಾಡಲ್ಲ ಬಿಡು. ಮನೇನ ಮುರ್ಕೊಂಡು ಹೊಂಟೋಬೇಕು, ಹಂಗಾಡ್ತೀಯ. ಅತ್ತೆ, ಸುಮ್ ಕೂತ್ಕೊಂಬಿಟ್ಟೆ ಸರಿ. ಈಗ ನಿಮ್ಮ ಹತ್ರ ಮಾತಾಡಿದ ನಾನು, ನಿಮ್ಮನ್ನ ಮಾತಾಡ್ಸಿನ ಹೇಳಿ. ಈ ಟೀ ತಗೊಳ್ಗನ ನಿಮ್ದು ಅಡ್ಮಗನ ಮನೆ, ದೊಡ್ಡಮಗನ ಮನೆ ಅಂತ ಹೊಂಟೋದ್ರಿ. ಇವಾಗ ಬಂದ್ಬಿಟ್ಟು ಯೋನು ನಿಮ್ದು? ಯಾಕೆ, ನೀನು ಹೋಳಿ ಕೋಳಿ ಹೋಗ್ಬೇಕಾ ನಾನು? ಆ, ನೀನು ಹೋಳಿ ಕೋಳಿ, ಕೋಳಿ ಕೋಳಿ ಮಸಾಲ ಅರ್ದಂಗೆ ನೀನು ಹೋಳಿ ಕೋಳಿ ಮಾಡ್ಬೇಕಾ? ಏ ಬೀಕೆ ಮರೆ, ಏ ಇವಳೆ, ಬಾಯ್ ಮುಚ್ಕೊಂಡು ನಿಂತ್ಕಳೆ. ಮಾ ಹೊಂಟೋಯ್ತಾಳೆ ಎಲ್ಲಾರ ಮೇಲೂ. ಸುಮ್ಮನೆ ನಿಂತ್ಕೊ. ಅಂಥದ್ದು ಯೋನಾಯ್ತು ಈಗ? ಆ ಹುಡ್ಗಿಗೆ ಬೈಯ ಅಂತದ್ದು, ನಿಮ್ಮ ಅತ್ತೆ ಜೊತೆ ಜಗಳಾಡಂಥದ್ದು ಯೋನಾಯ್ತು? ಯೋನಾಗ್ಬೇಕು? ಒಂದ್ ತಪ್ಲೆ ಹಾಲ ಕಾಯಕ್ಕಿಕ್ಬಿಟ್ಟು ಎಲ್ಲ ಉಗ್ಸ್ಬಿಟ್ಟು ಬಂದೋಳಲ್ಲ ಇವಳು. ಮನೆ ಬಿಡ್ತಾಳ ಇವಳು? ನಾಳಿಕೆ ಇವತ್ತು ಹೆಪ್ಪಾಕಿ ನಾಳೆಗೆ ಮಜ್ಜಿಗೆ ಕಡೆನ ಅಂತ ಇಕ್ಕಿದ ಹಾಲ್ನ ನೋಡ್ಕಳೆ ಅಂತ ಹೇಳಿದೀನಿ. ಎಲ್ಲ ಉಗ್ಸ್ಬಿಟ್ಟು ಬಂದೋಳೆ ಬೇವರ್ಸಿ ಮುಂಡೆ. ಮಗ, ಸುಮ್ ನಿಂತ್ಕೊಂಬಿಟ್ಟು ನೀನು. ಹೋಗಿ ಬೈಯದ್ ಬೈಯಿ, ಯೋನದು ಮಾತುಗಳು ಬೈಯದ್ ನೀನು? ಅವಳೇನ್ ಚಿಕ್ಕ ಹುಡ್ಗಿನ ಹಂಗೆ ಬೈಯಕ್ಕೆ? ಅವಳು ತಿರ್ಗಿಸ್ಕೊಂಡು ಅಂದ್ರೆ ಹೆಂಗಿರ್ತದೆ ಅವಳು? ಹ್ಞೂ, ಅಂತಾಳೆ ಅಂತಾಳೆ, ಬಿಟ್ರೆ ಯಾಕನ್ನಲ್ಲ? ಅಲ್ಲ, ಯೋನೋ ನನ್ನ ಸೊಸೆ ಒಳ್ಳೆಯ, ಅವಳಿಗೆ ಒಳ್ಳೆ ಒಳ್ಳೆ ಸೊಸೆ ತಂದೋಳೆ ಅಂತ ನಾನು ಅನ್ಕೊಂಡ್ರೆ, ಅಲ್ಲ, ಹುಡ್ಗಿನ ಹುರ್ಕೊಂಡ್ ತಿಂತಿಯಲ್ಲ ನೀನು. ಹ್ಞೂ, ತಿನ್ನಕ್ ಬಂದವ್ರು ಹುರ್ಕೊಂಡು ಹುರ್ಕೊಂಡು ತಿಂತಾರಂತೆ. ನಡಿ, ಸುಮ್ ಕೂತಿದ್ದೀನ, ಕೂತ್ಕೊಂಡು ಟೀ ಕುಡೀರಿ. ಅಲ್ಲ, ನಂಗೆ ಹೇಳ್ತೀರಲ್ಲ, ಮಾವ, ನೀವೇ ಹೇಳಿ. ಇರೋ ಬರೋ ಹಾಲೆಲ್ಲ ಉಕ್ಸ್ ಬಂದೋಳು ಇವಳು. ಅಯ್ಯೋ, ಈ 3 ಲೀಟ್ರ್ ಹಾಲ ಇವತ್ತು ನಾಳಿಕದೇ ಪೌರ್ಣಮಿ ಅದೇ, ಇವನನ್ನ ಮಾಡೋಣ ಮನೇಲಿ ಅನ್ಬಿಟ್ಟು ಹಾಲಿಗೆ ಬಂದಿದ್ರೆ ಇರೋ ಬರೋದೆಲ್ಲ ಉಕ್ಕಿ ಹೋಗಿದೆ ಹಾಲು ಮನೆ ತುಂಬ, ಅಡುಗೆ ಮನೆ ತುಂಬ.
ಅಯ್ಯೋ, ಬುಡ ಹೋಗ್ಲಿ, ಏನ್ ಮಾಡಕ್ಕಾಗತ್ತು? ಬುಡವ ಹೋಗ್ಲಿ ಅತ್ತಗೆ. ಮಗಿನ ಅವಳು ಓದ್ತಿದ್ಲು, ನಾವೇ ಮಾತಾಡ್ಸ್ಕೊಂಡು ನಿಂತ್ಕೊಂಡ್ವಲ್ಲ, ಆ ಹುಡುಗಿ ಪಾಪ ಮಾತಾಡ್ಕೊಂಡು ನಿಂತ್ಕೊಂಡು ಅದಕ್ಕೆ ಒಂದು ತಿಳಿತದೆ. ಹೋಗ್ಲಿ ಬಿಡು. ಇವಾಗ ಏನ್ ಮಾಡಕ್ಕಾಗ್ತದೆ? ಸಾಯಂಕಾಲಕ್ಕೆ ಮಾಡ್ಕೊಂಡು ಏನೋ ಮಾಡ್ಕೊಳ್ಳಿರಂತೆ, ಇಲ್ಲ ತೋರ್ಸ್ಕೊಡ್ತೀನಂತ ಹಾಲ್ನ. ಬುಡವ ಹೋಗ್ಲಿ.
ಹ್ಞೂ, ಎಲ್ಲರೂ ಹಿಂಗೆ ಸಪೋರ್ಟ್ ಮಾಡಿ ಅವಳಿಗೆ ಸಪೋರ್ಟ.
ಇಲ್ಲ, ನಿನ್ ಜೊತೆ ಸೇರ್ಕೊಂಡು ಪಾಪ ಹುಡುಗಿನ ಹೊಡಿದು ಬಡಿದು ಮಾಡ್ತಾರೆ. ಹೋಗಿ ಕೆಲಸ ನೋಡ್ಕೊ. ಥೂ, ಈ ಅದ್ ನಮ್ಮ ಅತ್ತೆ ಮಾವ ಯಾಕನ ಬಂದರೋ ಕಾಣೆ. ಅದು ಅಡ್ಮಗನ ಮನೇಲಿ ಇದ್ರು ಅಲ್ಲೇ ಇರೋದ್ ಬಿಟ್ಟು ಇಲ್ಲಿ ಬೇರೆ ವಾಕುಡ್ಸ್ಕೊಂಡವ್ರೆ. ನನಗೆ ಓನ್ ಮಾತಾಡಿದ್ರು ತಪ್ಪು ಅಂತಾರೆ. ಮಗ ಕೆಂಚಮ್ಮ, ಹೋಗವ, ಅದೇನ್ ನೋಡ್ಕೋ, ಒಲೆ ಮಂಗ್ಳದ ನೋಡ್ಕೊ ನಡಿ. ಬೇಜಾರು ಮಾಡ್ಕೊಂಬೇಡ ಕಣವ, ನನ್ನ ಮಗ್ಳ ಹಂಗೆಯ. ಅದೇವನ ಹುಟ್ಟಾಗಿಂದನೂ ಅಕ್ಕ ತಂಗಿರು ಇಬ್ರು ಹಂಗೆಯ, ಬಾಯ್ ಬಾಯ್ ಬಡ್ಕೊಂತಾರೆ. ಒಂದು ಈಟ್ ಇಟ್ಟು ವಿಸುಕುವ ಒಳ್ಳೆ ಆಕಾಶನ ತಲೆ ಮೇಲೆ ಬಿತ್ತನೋ ನಂಗೆ ಆಡ್ತಾರೆ. ನೀನೇನ್ ತಲೆ ಕೆಡ್ಸ್ಕೊಂಬೇಡ ಮಗ, ಹೋಗು, ನಾವು ಹೇಳ್ತೀವಿ ಒಳಗೆ. ಹ್ಞೂ ಸರಿ ಕಣಜ್ಜಿ, ಆಯ್ತು. ಬೀಕ್ಕೆ ಮರೆ, ನನ್ನ ಮಗ್ಳು ರವಟ ಹಂಗೆಯ, ನೀವೇನು ಬೇಜಾರು ಮಾಡ್ಕೊಂಬೇಡಿ. ಹೋಗು ಗೊತ್ತು ಬಿಡಿ. ಅವಳು ಹಂಗೆಯ, ಮದುವೆಯಾಗಿ ಬಂದಾಗಿಂದನೂ ಅಷ್ಟೇ. ನನ್ನ ಜೊತೆ ಒಂದಿನ ಕನ್ನ ಜಾಗ್ಲಾಡ್ದಂಗೆ ಇರೋ ಮಗಳೇ ಅಲ್ಲ ಅವಳು ತಗೋ. ಅಲ್ಲ, ನಾನು ನೋಡ್ತಿದ್ದೀನಿ ಆಗಿಂದನೂ ನೀವು ಟೀ ಕುಡಿದಂಗೆ ಅದೇ ಅವನು ಆ ಪೋಸ್ರ ಹಿಡ್ಕೊಂಡು ನಿಂತಿದ್ದೀರಲ್ಲ, ಆಗಿದ್ದನು ಕೂತ್ಕೊಂಡೇ ಇದ್ದೀರಲ್ಲ.
ಅಯ್ಯೋ, ಅದೊಂದು ದೊಡ್ಡ ತೊಂದರೆ ಆಗೋಗತ್ ಕಣೋ.
ಇವನು ತೊಂದ್ರೆಯಾ? ಎಂತ ತೊಂದರೆ ಆಗದೆ?
ಅಯ್ಯೋ, ನಮ್ದು ಮ್ಯಾಗ್ಲಲ್ದು ನನ್ನ ಚಿಕ್ಕ ಮಗುನ್ ಕೊಟ್ಟಿದ್ದು 10 ಎಕರೆ ಹೊಲ ಇಲ್ವಾ?
ಹ್ಞೂ, 3 ಎಕರೆ ವಾರ ಕೊಟ್ಟಿದ್ದೀವಿ, ಇನ್ ಮಿಕ್ಕಿದ ತೊಕ್ಲು ಬಿಟ್ಟದಲ್ಲ ಅದು.
ಹ್ಞೂ ಕಣೋ, ಅದೇ ಅದೇ.
ಹ್ಞೂ, ಯೋನಾಯ್ತು ಅದಕ್ಕೆ?
ಯಾಕೋ 3 ಎಕರೆ ಇರೋ 10-11 ಎಕರೆನೂ ಗೌರ್ಮೆಂಟ್ನವರು ತಗೋತಾರಂತೆ, ದುಡ್ಡು ಕೊಡ್ತಾರಂತೆ ಕಣೋ. ಅವ್ರಿಗೆ ಏನ್ಕೋ ಬೇಕಂತೆ, ಏನೋ ರೈಲ್ ಹೋತದಂತೆ, ಆಮೇಲೆ ಇನ್ನ ಏನೋ ಕೆಲಸ ಅವಂತಲ್ಲಿ.
ಇವನ ಇವನು ಹಿಂಗಂತೀರ ನೀವು? ಏ ಪಾಪ, ನಮ್ದು ಅಡ್ಮಗಂಗೆ 20 ಎಕರೆ, ಇವನ್ಗೆ 20 ಎಕರೆ ಅಂತ ಬರ್ದಿದ್ದಲ್ವಾ? ಪಾಪ ಇವನ್ಗೀಗ ಯೋನ್ ಮಾಡೋದು ಹಿಂಗಾದ್ರೆ?
ಅದಕ್ಕೆ ಕಣೋ ರವಟ, ತಾತಪಡಿ ನೋಡ್ತಿದ್ದೀನಿ, ನನ್ನಿಂದ ಯಾರಿಗೂ ಅನ್ಯಾಯ ಆಗ್ಬಾರ್ದು ನೋಡು ಅದಕ್ಕೆಯ.
ಓ, ಇದೊಳ್ಳೆ ಚೆನ್ನಾಗಾಯ್ತಲ್ಲ. ಅಯ್ಯೋ ಪಾಪ, ಯೋನ್ ಮಾಡೋದೀಗ?
ಅದಕ್ಕೆ ಕಣೋ ನೋಡ್ತಿದ್ದೀನಿ, ಇರು ರವಟ. ಅದ್ಯೋನು ಎತ್ತ ಅಂತ ನಂಗೊಬ್ಬ ಗೊತ್ತಿಲ್ಲ ಹೋಗಿಲ್ಲ ಅವನೇ, ಅವನ ಹತ್ರ ಹೋಗ್ಬಿಟ್ಟು ಎಲ್ಲ ಮಾತಾಡ್ಕೊಂಡ್ ಬರ್ಬೇಕು ಕಣೋ. ಗೌರ್ಮೆಂಟ್ನವ್ರಿಗೆ ಕೊಟ್ರೆ ದುಡ್ಡಿನ ನೋಟ್ ಕೊಟ್ಟರು, ಅದ್ರ ತಕ್ಕನಂಗೆ ತಿರ್ಗಾ ಹೊಲ ತಗೊಬೇಕು. ಆಮೇಲೆ ಎಲ್ಲಿಂದ ತಗೊಳ್ಳೋದು? ಆಮೇಲೆ ದುಡ್ಡನ್ನ ಅದಕ್ಕೆ ಇದಕ್ಕಿಂತ ಬಳಕೆ ಮಾಡ್ಕೊಂಬಿಟ್ರೆ ಆಮೇಲೆ ಇರೋದೆಲ್ಲ ಹಾಳಾದಂಗೆ ಆತದ್ ಕಣೋ. ಅದಕ್ಕೆ ರವಟ್ ನೋಡ್ತಿದ್ದೀನಿ. ಪಾಪ ನನ್ನ ದೊಡ್ಡ ಮಗುನಿ ಹೆಂಗೋ ಅವನಿಗೆ ಸರಿಯಾಗಾಯ್ತು, ಇವನಿಗೆ ರವಟ್ ಹಿಂಗೆ ಆಗೋಯ್ತಲ್ಲ. ನನ್ನ ಮಗ ಸೋಮ ಬೇರೆ, ನನ್ನ ಮೊಮ್ಮಗ ಸೋಮಂಗೆ ಮೋಸ ಆಗ್ಬಾರ್ದು ನೋಡು ಅದಕ್ಕೆಯ.
ಹ್ಞೂ, ಯೋನೋ ರವಟ, ನನ್ನ ಮಗ ರವಟ ಅವನೊಂಥರ ಎಡ್ಬಿಡಂಗಿದ್ದಂಗೆ. ಪಾಪ ಮೊಮ್ಮಗಿನ ಮೊಮ್ಮಗಳನ್ನ ಏನು ನೋಡ್ಕೋಬೇಕು ನಾವೇ ಚೆನ್ನಾಗಿ. ನೋಡಿರವಟ, ಅದು ಯೋನು ಎತ್ತ ಅಂತ ಪಾಪ ಸೋರು ಮಾಡ್ಕೊಡಿ ಎಲ್ಲನೂವ.
ಹ್ಞೂ, ಬಿಡೋ ಬಿಡೋ, ಮಾಡ್ಕೊಡ್ತೀನಿ ಬಿಡು.
ಯೋನಂತೆ ಬಿಕ್ಕೆಮ್ಮ, ನಂಗೆ ಯೋನು ಒಂದು ತಿಳಿಯಕ್ಕಿಲ್ಲ, ಹೋಗತ್ತಗೆ. ಅಯ್ಯೋ, ಅದೇ ಕಣವ. ಮುಂದುವರಿಯುತ್ತದೆ. ದಯಮಾಡಿ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.